ಕಲಾ ಬಂಧುಗಳೇ, ಇವತ್ತ ಈ ಮುದುಕಿಗೆ ವಯಸ್ಸ 58. ಆದ್ರೆ ಈ ವೇದಿಕೆ ಮ್ಯಾಗ ನಿಂದ್ರಾಕ ಕಾರಣಕ್ಕೆ
ಈಗಾಗಲೇ ಇನ್ಸ್ಟಾಗ್ರಾಮ್ ID ಒಳಗೆ ನೋಡಿರ್ಬೋದು, ಫೇಸ್ಬುಕ್ನಾಗ ನೋಡಿರ್ಬೋದು, ವಾಟ್ಸಪ್ನಾಗ ನೋಡಿರ್ಬೋದು, ಎಲ್ಲ ಯೂಟ್ಯೂಬ್ ಚಾನಲ್ನಾಗೂ ನೋಡ್ರಿ. ಆದ್ರೆ ಇವತ್ತು ಆ ವ್ಯಕ್ತಿ ನಮ್ಮನ್ನ ಅಗಲಿದ್ದಾರೆ. ಹಿರಿಯ ಕಲಾವಿದರು, ಭಜನೆ ಆಗಿರ್ಬೋದು, ಬಯಲಾಟಗಳಾಗಿರ್ಬೋದು, ಸಾಮಾಜಿಕ ನಾಟಕ ಆಗಿರ್ಬೋದು, ಇತ್ತೀಚೆಗಂತೂ ಯೂಟ್ಯೂಬ್ನಾಗ ಸ್ಟಾರ್ ಅನ್ಸ್ಕೊಂಡವರು. ಆದ್ರೆ ಆ ದೇವರಿಗೆ ಅವ್ರು ಇನ್ನೂ ಒಂದಿಷ್ಟು ದಿವಸ ಬದುಕಬೇಕು ಅನ್ನೋದು ಮನಸ್ಸಿಗೆ ಬರಲಿಲ್ಲ. ಅದಕ್ಕೆ ಆ ದೇವರ ಅವ್ರನ್ನ ಕಿತ್ಕೊಂಡು ಬಿಟ್ಟ. ಅವರ ನಮ್ಮ ಕಲಾವಿದರು, ಹಿರಿಯ ಕಲಾವಿದರು ಗೋಡಂಬಿ ಕಾಕ ಇವತ್ತು ನಮ್ಮನ್ನ ಅಗಲಿ ಹೋಗಿದ್ದಾರೆ. ಎಲ್ಲ ನನ್ನ ಕನ್ನಡ ಜನತೆಗೆ ಬೇಡ್ಕೊಳ್ಳೋದಿಷ್ಟ, ಆ ಗೋಡಂಬಿ ಕಾಕನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಎಲ್ಲರಲ್ಲಿ ಧನ್ಯವಾದಗಳು ಕೇಳ್ತೀನಿ.
ನಿಂದು ಒಂದು ಹಾಕೋತೇವತ್ತಂದ್ರು. ಇದು ಒಂದು ನನ್ನ ದೈವ. ಯಾಕಪ್ಪ ಅಂದ್ರ ಮಹಿಳೆಯರನ್ನು ಗೊತ್ತದ, ಪುಗ್ಸಟ್ಟೆ ನಾ ಕೆಲವೊಂದು ವೇದಿಕೆಗೆ ಹೋದ್ರು ವೇದಿಕೆ ಮ್ಯಾಗ ಹತ್ತಿಸ್ಕೊಟ್ಟಿಲ್ಲ. ಇವತ್ತು ನಿಮ್ಮ ಗ್ರಾಮದಾಗ ಕರೆದು ಒಂದು ಸನ್ಮಾನ ಮಾಡಿದ್ರಲ್ಲ, ಅದೇ ಒಂದು ನೀವು ನನಗ ದೊಡ್ಡ ಉಪಕಾರ ಮಾಡ್ದಂಗ. ಅದಕ್ಕೆ.